ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ಮುಂದುವರೆದ ಒಂದು ಪುಸ್ತಕದ ಒಂದು ಪರಿಚಯ ಮಾಡ್ತಾ ಇದ್ದೇನೆ. ಅಂದರೆ ಅದೇ ಆಥರ್, ಅದೇ ಲೇಖಕರು ಬರೆದಂತಹ ಇನ್ನೊಂದು ಪುಸ್ತಕದ ಬಗ್ಗೆ ಮಾತಾಡಲಿದ್ದೇನೆ. ಅದೇ ಏನು ಅಂತಂದರೆ ಸಿರಿವಂತಿಕೆಗೆ ಸರಳ ಸೂತ್ರಗಳು ಅಂತ ಹೇಳಿ ಇದು ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಂಥ ಒಂದು ಪುಸ್ತಕ ಆಗಿದೆ. ಇದು ಶ್ರೀಮಂತರಾಗುವ ಆಯ್ಕೆ ನಮ್ಮದು ಅನ್ನುವಂಥ ಉಪಶೀರ್ಷಿಕೆಯನ್ನು ಹೊತ್ತಂತಹ ಪುಸ್ತಕ ಸಾವಣ್ಣ ಪಬ್ಲಿಕೇಶನಿಂದ ಹೊರಬಂದಿದೆ. ನವ karnataka ಪುಸ್ತಕಾಲಯ ಅಥವಾ ಪ್ರಕಾಶನದ ಮೂಲಕ, ಪಬ್ಲಿಕೇಶನ್ ಎಂಬಂಥ ಜಾಲತಾಣದ ಮೂಲಕ ನೀವು ಈ kannada ಪುಸ್ತಕವನ್ನು ಖರೀದಿ ಮಾಡ್ಬೋದು. ಈ ಒಂದು ಪುಸ್ತಕ ಸುಮಾರು 144 ಪುಟಗಳುಳ್ಳಂತಹ ಪುಸ್ತಕ ಏನಿದೆ ಅಂದರೆ, ಪ್ರಾರಂಭಿಕ ಹಂತದಲ್ಲಿ ಹೂಡಿಕೆ ಬಗ್ಗೆ ಮಾಹಿತಿ ತಿಳ್ಕೊಬೇಕು ಅನ್ನುವಂಥವ್ರು ಈ ಒಂದು ಪುಸ್ತಕವನ್ನು ನೀವು ಓದೋದಕ್ಕೆ ಮುಂದಾಗ್ಬೋದು. ವಿಶೇಷವಾಗಿ ವಿದ್ಯಾರ್ಥಿಗಳು ಅಥವಾ ಈಗಿನ ಕೆಲಸಕ್ಕೆ ಸೇರಿರುವಂಥ ಯುವ ಸಮೂಹ ಅಥವಾ ಯುವ ಸಮಾಜ ಈ ಒಂದು ಪುಸ್ತಕವನ್ನು ತಗೊಂಡು ನೀವು ಸುಲಲಿತವಾಗಿ ಹಲವಾರು ಅಧ್ಯಾಯಗಳಿದೆ, ಇದರಲ್ಲಿ ಸುಮಾರು 15 ಅಧ್ಯಾಯ ಇದೆ. 144 ಪುಟಗಳುಳ್ಳಂತಹ ಈ ಒಂದು ಪುಸ್ತಕವನ್ನು ನೀವು ಓದ್ಕೊತ ಹೋದಂಗೂ ನಿಮಗೆ ಶ್ರೀಮಂತಿಕೆಗೆ ಬೇಕಾಗುವಂಥ ಒಂದು ರೋಡ್ ಮ್ಯಾಪ್ ಅಂತ ನಾವೇನು ಕರಿತೀವೋ, ಒಂದು ಅಸ್ತಿವಾರ ಫೌಂಡೇಶನ್ ಅಂತ ಏನು ಹೇಳ್ತೀವೋ ಅದರ ಬಗ್ಗೆ ಒಂದು ಸಮಗ್ರವಾದಂತಹ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಈ ಪುಸ್ತಕದ ಮೂಲಕ ನೀವು ತಿಳ್ಕೊಳ್ತಾ ಹೋಗ್ತೀರಾ ಅನ್ನೋಂಥ ವಿಚಾರ. ಸೊ ಒಂದೊಂದೇ ಒಂದೊಂದೇ ಚಾಪ್ಟರ್ಸ್ಗಳು ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಮೊದಲನೇ ಚಾಪ್ಟರ್ ಸಿರಿವಂತಿಕೆ ಬಗ್ಗೆ ನಿಮ್ಮ ಮನಸ್ಥಿತಿ ಏನು. ಸೊ ಮೈಂಡ್ ಸೆಟ್ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ ಲೇಖಕರು. ಸೊ ಯಾವತ್ತೂ ಒಂದು ಮೈಂಡ್ ಸೆಟ್ ನಿಮ್ಮದು ಹೇಗಿರಬೇಕಂದ್ರೆ, ಈ ಮನಿ ಮೈಂಡ್ ಸೆಟ್ಟನ್ನು ನೀವು ಒಳಗೊಂಡಿರಬೇಕು ಅನ್ನೋಂಥ ವಿಚಾರ, ಮತ್ತು ಗ್ರೋತ್ ಮೈಂಡ್ ಸೆಟ್ ಅದರ ಬಗ್ಗೆ ನೀವು ಯಾವಾಗಲೂ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡ್ತಾ ಇರಬೇಕು. ಪಾಸಿಟಿವ್ ಥಿಂಕಿಂಗಿಂದನೇ ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಸಾಧ್ಯವಾಗುತ್ತೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ. ಮತ್ತು ಅದೇ ರೀತಿ ನೀವು ಬಡವರಾಗಿ ಬದುಕಿದ್ದೀರಾ ಅಂತಂದರೆ ಬಡವರಾಗಿ ಸಾಯಬೇಕು ಅನ್ನೋದು ನಿಮ್ಮ ಕೈಯಲ್ಲಿ ಇಲ್ಲ. ಬಡವರಾಗಿ ಹುಟ್ಟಿದ್ದು ನಿಮ್ಮ ಕೈಯಲ್ಲಿಲ್ಲ, ಆದರೆ ಬಡವರಾಗಿ ಸಾಯೋದು ಬಂದ್ಬಿಟ್ಟು ನಿಮ್ಮ ಕೈಯಲ್ಲಿದೆ ಅನ್ನೋಂಥ ಮಾಹಿತಿನ ಹೇಳ್ತಾರೆ. ಅದನ್ನು ಬಿಲ್ ಗೇಟ್ಸ್ ಅವರು ಹೇಳಿದ್ದಾರೆ ಅನ್ನೋದನ್ನು ಕೋಟ್ ಮಾಡ್ಕೊತ ಶುರು ಮಾಡ್ಕೊತ ಹೋಗ್ತಾರೆ ಈ ಒಂದು ಚಾಪ್ಟರ್. ಇದರಲ್ಲಿ ಹಲವಾರು ಮಾಹಿತಿನ ಅವರು ಹೇಳ್ಕೊಳ್ತಾ ಹೋಗ್ತಾರೆ. ವ್ಯಾಪಾರ ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಮತ್ತು ಕುಟುಂಬ ನಡ್ಸ್ಕೊಂಡು ಹೋಗಬೇಕು ಅಂದರೆ ಏನು ಮಾಡಬೇಕು, ಹಣದ ಉಳಿತಾಯದ ಬಗ್ಗೆ, ಆಸೆ, ನಂಬಿಕೆ, ಪ್ಲ್ಯಾನಿಂಗ್, ಈ ರೀತಿ ಹಲವಾರು ಒಂದು ಮಾಹಿತಿಗಳನ್ನು ಈ ಒಂದು ಅಧ್ಯಾಯದಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸಾಮಾನ್ಯ ವರ್ಗದವರು, ಮಧ್ಯಮ ವರ್ಗದವರು, ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋರು, ಮತ್ತು ಬಿಸ್ನೆಸ್ ಮಾಡಬೇಕು ಅನ್ನುವಂಥ ಮೈಂಡ್ಸೆಟ್ ಇರೋರಿಗೆ ಈ ಒಂದು ಪುಸ್ತಕ ಹೇಳಿ ಮಾಡಿಸಿದಂಥ ಪುಸ್ತಕ ಅಂತಲೇ ಹೇಳ್ಬೋದು. ಇದರಲ್ಲಿ ಇನ್ನೂ ಹಲವಾರು ಚಾಪ್ಟರ್ಸ್ಗಳಲ್ಲಿ ಅವ್ರು ಹೇಳುವಂಥ ಅಂಶಗಳೇನು ಅಂದರೆ, ಈ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ, ಕಾಂಪೌಂಡ್ ಇಂಟ್ರೆಸ್ಟಿಗೆ ಸಂಬಂಧಪಟ್ಟಂತೆ, ಹೂಡಿಕೆಗೆ ಸಂಬಂಧಪಟ್ಟಂತೆ, ಅದೇ ರೀತಿಯಲ್ಲಿ ನಿಮ್ಮ ನೆಟ್ವರ್ತ್ ಅನ್ನೋದೇನು, ಆ ನೆಟ್ವರ್ತನ್ನ ಹೇಗೆ ಡಿಫೈನ್ ಮಾಡಲಾಗುತ್ತೆ, ಯಾವ ಆಧಾರದ ಮೇಲೆ ನೆಟ್ವರ್ತನ್ನ ನಾವು ಕಂಡುಹಿಡಿಬೋದು, ಮತ್ತು ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಶ್ರೀಮಂತನಾಗಿದ್ದಾನೆ ಅಂದರೆ ಆತನಿಗೆ ಆತನ ಒಂದು ಹಣ ಏನಿದೆ, ಶ್ರೀಮಂತಿಕೆ ಒಂದು ಬುನಾದಿ ಏನಿದೆ ಅದನ್ನು ಕಲ್ಪಿಸ್ಕೊಳ್ಳೋದಕ್ಕೆ ಯಾವ ರೀತಿಯಾದಂತಹ ಒಂದು ಕಾರ್ಯವಿಧಾನಗಳನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ವಿಚಾರ ಆಗಿರಲಿ, ಮತ್ತು ತನ್ನ ಒಂದು ಹೂಡಿಕೆ ಅಥವಾ ಉಳಿಕೆ ಏನಿದೆ, ಉಳಿಕೆಯ ಮೂಲಕ ಹೇಗೆ ಅಥವಾ ಹೂಡಿಕೆ ಅಥವಾ ಕಾಲನ್ನು ಇಡಬೇಕು ಅನ್ನುವಂಥ ವಿಚಾರ ಆಗಿರಲಿ, ಮತ್ತು ಅದಲ್ಲದೆ ಹಲವಾರು ಪ್ರಸಿದ್ಧ ಹೂಡಿಕೆದಾರರಾದಂಥ ವಾರನ್ ಬಫೆಟ್ ಆಗಿರ್ಬೋದು, ಅಥವಾ ಲೀ ಕಾಶಿಯಂಗ್ ಬಗ್ಗೆ ಮಾತಾಡಿದ್ದಾರೆ, ಮತ್ತು ಬಿಲ್ ಗೇಟ್ಸ್ ಬಗ್ಗೆ ಹೇಳಿದ್ದಾರೆ, ನಾರಾಯಣಮೂರ್ತಿ ಬಗ್ಗೆ ಹೇಳಿದ್ದಾರೆ. ಸೊ ಅವರ ವಿಚಾರಗಳನ್ನು, ಅವರ ಒಂದು ಮಾಹಿತಿನ ನಮಗೆ ಹೇಳ್ತಾ, ಅವರನ್ನು ನೀವು ಕಾಪಿ ಮಾಡಬೇಡಿ, ನಿಮ್ಮದೇ ಆದಂಥ ಒಂದು ಸ್ವಂತಿಕೆಯ ಮೂಲಕ ಹಣವನ್ನು ಹೇಗೆ ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಪರಿಶ್ರಮ ಹಾಕಿ ಅನ್ನುವಂಥ ವಿಚಾರನ ಹೇಳ್ತಾರೆ. ಮತ್ತು ಅದಲ್ಲದೆ ಈ ನಮ್ಮ ದೇಶದಲ್ಲಿ ಹೂಡಿಕೆಗೆ ಇರುವಂತಹ ಹಣಕಾಸಿನ ಯಂತ್ರಗಳು, ಅದರಲ್ಲೂ ನಮ್ಮ ದೇಶದಲ್ಲಿ ಇರುವಂಥ ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಆಗಿರಲಿ ಅಥವಾ ಪಬ್ಲಿಕ್ ಪ್ರಾವಿಡೆಂಟ್ ಫಂಡಿಂದ ಹೇಗೆ ನೀವು ರಿಟರ್ನ್ಸ್ನ ಗಳಿಸ್ಕೊಂಡು ಕೋಟ್ಯಾಧೀಶ್ವರರಾಗ್ಬೋದು ಅನ್ನುವಂತಹ ಒಂದು ಫಾರ್ಮುಲಾನ ನೀಡಿದ್ದಾರೆ. ಹಾಗೆಯೇ ಲೀ ಕಾಶಿಂಗ್ರವರ ಒಂದು 95ನೇ ವಯಸ್ಸಿನಲ್ಲಿ ಕೂಡ ಅವರು ಹಾಂಗ್ಕಾಂಗ್ನಲ್ಲಿ ಒಂದು ಶ್ರೇಷ್ಠವಾದಂಥ ಒಂದು ಸ್ಥಾನದಲ್ಲಿದ್ದಾರೆ ಮತ್ತು ಬಿಲಿಯನೇರ್ ಆಗು ಅವರಿದ್ದಾರೆ. ಅದಕ್ಕೆ ಏನು ಕಾರಣ, ಅವರ ಒಂದು ಸೂತ್ರಗಳೇನು, ಅವರ ಒಂದು ಜೀವನದ ಕುರಿತಾದಂತಹ ಮಾಹಿತಿಗಳು ಏನು ಅನ್ನೋದರ ಬಗ್ಗೆ ಹೇಳಿದ್ದಾರೆ. ಮತ್ತು ಅವರು ಇವರಿಗೆ ರೋಲ್ ಮಾಡೆಲ್ ಕೂಡ ಆಗಿದ್ದಾರೆ ಅನ್ನುವಂಥ ಮಾಹಿತಿನ ಹೇಳ್ತಾರೆ. ಮತ್ತು ಇವರ ಒಂದು ವೈಯಕ್ತಿಕ ಜೀವನದಲ್ಲಿ ಹೇಗೆ ಇವರು ವಿದೇಶಗಳಲ್ಲಿ ಕೆಲಸ ಮಾಡಿ ತದನಂತರ ಭಾರತಕ್ಕೆ ವಾಪಸ್ ಬಂದು ಉತ್ತಮವಾದಂಥ ಬರವಣಿಗೆಗಳನ್ನು ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ, ಹಾಗೆ ಹಲವಾರು ಪುಸ್ತಕಗಳನ್ನು ಹೇಗೆ ಬರೆದರು, ಮತ್ತು ಅವರ ಒಂದು ಜೀವನದ ಯಶೋಗಾಥೆ ಬಗ್ಗೆ ಸಹ ಹೇಳ್ತಾ ಹೋದರು. ಅವರ ಬಾಲ್ಯ ಎಷ್ಟು ಕಷ್ಟವಾಗಿತ್ತು, ಯಾವ ರೀತಿಯಾದಂಥ ಒಂದು ಗಾಡ್ ಫಾದರ್ ಇಲ್ದೇ ಹೇಗೆ ಬೆಳೆದರು, ಮತ್ತು ಯಾವ ರೀತಿಯಲ್ಲಿ ಅವರು ತಮ್ಮ ಒಂದು ಹಣವನ್ನು ಹೂಡಿಕೆ ಮಾಡ್ತಾ ಅಂತಿಮವಾಗಿ ಅವರು ಹೇಗೆ 40ರ ಒಂದು ಆಸುಪಾಸಿನಲ್ಲಿ ಫಿನಾನ್ಷಿಯಲಿ ಫ್ರೀ ಆದರು ಅನ್ನುವಂಥ ಮಾಹಿತಿನ ಸಹ ಹೇಳ್ತಾ ಹೋಗ್ತಾರೆ. ಹಾಗೆ ಸಾಲದ ಬಗ್ಗೆ ಹೇಳ್ತಾ ಹೋಗ್ತಾರೆ, ಸಾಲದ ಬಗೆಗಳ ಬಗ್ಗೆ ಮಾತಾಡ್ತಾ ಹೋಗ್ತಾರೆ, ಮತ್ತು ಹೂಡಿಕೆಯಲ್ಲಿರುವಂಥ ವಿಧಾನಗಳ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಅದಲ್ಲದೆ ಮತ್ತು ಲಯಬಿಲಿಟಿ ಮತ್ತು ಅಸೆಟ್ಸ್ ಅಂದರೆ ಏನು, ಅದಕ್ಕಿರುವಂತಹ ವ್ಯತ್ಯಾಸಗಳೇನು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ರಿಯಲ್ ಎಸ್ಟೇಟ್ ಆಗಿರಲಿ, ಬಾಂಡ್ ಆಗಿರಲಿ, ಗೋಲ್ಡ್ ಆಗಿರಲಿ, ಹಾಗೆ ಮ್ಯೂಚುವಲ್ ಫಂಡ್ ಆಗಿರಲಿ, ಇದರ ಬಗ್ಗೆ ಸರಳವಾಗಿ ಸಂಕ್ಷಿಪ್ತವಾಗಿ ಮಾಹಿತಿಗಳನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಸರಳ ಸೂತ್ರಗಳು ಈಗ ಹೇಳ್ದಂಗೆ ಯಾವ್ಯಾವ ರೀತಿಯಲ್ಲಿ ನೀವು ಮನೆಯನ್ನು ತಗೊಳ್ತಿದ್ದೀರಾ ಅಂದರೆ ಮನೆಗೆ ನೀವು ಕಟ್ಟುವಂತಹ ಬಡ್ಡಿ ದರ ಎಷ್ಟು, ಯಾವ ರೀತಿ ನೀವು ಬಡ್ಡಿ ದರನ ಕಮ್ಮಿ ಮಾಡ್ಬೋದು ಒಂದು ಮನೆ ಗೃಹ ಸಾಲ ನೀವು ಪಡ್ಕೊಂಡಿದ್ದೀರಾ ಅಂದಾಗ. ಅದಲ್ಲದೆ ನೀವು ಬಂದ್ಬಿಟ್ಟು ಯಾವ ಯಾವ ರೀತಿಯಲ್ಲಿ ಹೂಡಿಕೆನ ಮಾಡ್ಕೊಳ್ತಾ ಹೋಗ್ಬೋದು ಅನ್ನೋಂಥ ವಿಚಾರ, ಕಾಂಪೌಂಡಿಂಗ್ನ ಎಕ್ಸಾಂಪಲ್ ಹೇಳ್ತಾ ಒಂದು ಚೆಸ್ ಬೋರ್ಡಿನ ಬಗ್ಗೆ ಹೇಳ್ತಾ ಹೋಗ್ತಾರೆ, ಅದರ ವಿವರವನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ನಿಮ್ಮ ಒಂದು ಹಣ ಏನಿದೆ ಅದನ್ನು ಹೇಗೆ ಉಳಿಸ್ಬೇಕು, ಹೇಗೆ ಅದನ್ನು ಗಳಿಸ್ಬೇಕು, ಹೇಗೆ ರಕ್ಷಿಸಬೇಕು, ಸಂರಕ್ಷಿಸಬೇಕು, ಹಲವಾರು ಮಾಹಿತಿಗಳನ್ನು, ಮತ್ತು ಖರ್ಚಿನ ನಿಯಂತ್ರಣ ಆಗಿರಲಿ, ಆದಾಯವನ್ನು ಹೇಗೆ ಇನ್ನೂ ಹೆಚ್ಚು ಮಾಡಿಕೊಳ್ಬೇಕು, ಯಾವ ಆಧಾರದ ಮೇಲೆ ಆದಾಯವನ್ನು ನೀವು ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀರಾ, ನಮ್ಮ ದೇಶದಲ್ಲಿರುವ ಅನ್ಇಕ್ವಾಲಿಟಿ ಅನ್ನೋದೇನು, ಯಾಕೆ ಶ್ರೀಮಂತ ಶ್ರೀಮಂತನಾಗಿ ಹೋಗ್ತಾ ಇದ್ದಾನೆ, ಬಡವ ಯಾಕೆ ಬಡವನಾಗ್ತಾ ಹೋಗ್ತಾ ಇದ್ದಾನೆ, ಶ್ರೀಮಂತನಿಗೂ ಬಡವನಿಗೂ ಇರುವಂತಹ ಗ್ಯಾಪ್ ಏನಿದೆ ಯಾಕೆ ಇನ್ನೂ ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ವಿಚಾರ ಆಗಿರಲಿ, ಮತ್ತು ವಿದೇಶದಲ್ಲಿರುವಂತಹ ಒಂದು ಎಕನಾಮಿ ಆಗಿರಲಿ, ಮ್ಯಾಕ್ರೋ ಎಕನಾಮಿಕ್ ವಿಚಾರಗಳಾಗಿರಲಿ, ಅದಲ್ಲದೆ ಒಂದು ಮತ್ತೆ ಇನ್ನೊಂದು ವಿಷಯ ಏನು ಅಂತಂದರೆ, ಅವರು ಈ ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಯಾವ ಯಾವ ರೀತಿಯಲ್ಲಿ ನೀವು ತಯಾರಿ ನಡೆಸಬೇಕು ಅನ್ನುವಂಥ ವಿಚಾರ ಆಗಿರಲಿ, ಮೈಂಡ್ಸೆಟ್ಟನ್ನು ಹೇಗೆ, ಮೋಟಿವೇಶನನ್ನು ಹೇಗೆ ನೀವು ಬಿಲ್ಡ್ ಮಾಡಬೇಕು ಅನ್ನೋಂಥ ವಿಷಯವಾಗಿರಲಿ, ಓದಿನ ಕಡೆ ಹೆಚ್ಚಿನ ಆಸಕ್ತಿನ ನೀವು ವಹಿಸಬೇಕು ಅನ್ನೋಂಥ ಮಾಹಿತಿ ಹೇಳೋದಾಗಿರಲಿ. ಸೊ ಈ ರೀತಿಯಾಗಿ ಮತ್ತು HNI ಅಂದರೆ ಯಾರು, ಅಲ್ಟ್ರಾ HNI ಅಂದರೆ ಯಾರು, ಮತ್ತು ಮಿಡಲ್ ಕ್ಲಾಸ್ ಅಂದರೆ ಯಾರು, ಲೋವರ್ ಮಿಡಲ್ ಕ್ಲಾಸ್ ಅಂದರೆ ಯಾರು, ಅವರ ಒಂದು ಆದಾಯ ಎಷ್ಟಿರುತ್ತೆ, ವಾರ್ಷಿಕ ತಲಾ ಆದಾಯ ಎಷ್ಟಿರುತ್ತೆ, ಇದರ ಬಗ್ಗೆ ಸಹ ಅವರು ಸುದೀರ್ಘವಾಗಿ ಮಾಹಿತಿನ ನಮಗೆ ಈ ಒಂದು ಪುಸ್ತಕದ ಮೂಲಕ ನೀಡ್ತಾ ಹೋಗ್ತಾರೆ. ಸೊ ಆದ್ದರಿಂದ ಹಲವಾರು ಉದಾಹರಣೆಗಳ ಸಮೇತ ಈ ಒಂದು ಪುಸ್ತಕ ನಿಮಗೊಂದು ರೀತಿ ಮೋಟಿವೇಶನ್ ಅಲ್ಲದೆ ಹೂಡಿಕೆಗೆ ಮತ್ತು ಉಳಿಕೆಗೆ ಮತ್ತು ಗ್ರಹಿಕೆಗೆ ಮತ್ತು ಸಂರಕ್ಷಣೆ ಅಂದರೆ ಹಣವನ್ನು ಉಳಿಸೋದಕ್ಕೆ ಮತ್ತು ರಕ್ಷಿಸೋದಕ್ಕೆ ಸಹ ಹಲವಾರು ಸರಳವಾದಂಥ ಸೂತ್ರಗಳನ್ನು ನೀಡ್ತಾ ಹೋಗುವುದೇ ಈ ಒಂದು ಪುಸ್ತಕವಾದಂತಹ ಸಿರಿವಂತಿಕೆಗೆ ಸರಳ ಸೂತ್ರಗಳು. ಬಿಡುವಿನ ಸಮಯದಲ್ಲಿ ನೀವು ಸಹ ರಂಗಸ್ವಾಮಿ ಮೂಕನಹಳ್ಳಿ ಅವರ ಈ ಒಂದು ಪುಸ್ತಕವನ್ನು ಕೊಂಡುಕೊಂಡು ಓದಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಪುಸ್ತಕ ಒಂದು ಪರಿಚಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.